ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಯಶಸ್ವಿಯಾಗಿ ಜರುಗಿದ ಒಳ ಮೀಸಲಾತಿ ಗಣತಿದಾರರ ತರಬೇತಿ ಕಾರ್ಯಕ್ರಮ ಮೇ 2 ಮಧ್ಯಾಹ್ನ 1 ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಪಿಬಿ ಮಹಾವಿದ್ಯಾಲಯದಲ್ಲಿ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಅವರ ಅಧ್ಯಕ್ಷತೆಯಲ್ಲಿ ಗಣತಿದಾರರ ತರಬೇತಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ನ್ಯಾಯಮೂರ್ತಿಗಳಾದ ಎಚ್.ಎನ್. ನಾಗಮೋಹನ್ ದಾಸ್ ಏಕಸದಸ್ಯ ವಿಚಾರಣಾ ಆಯೋಗದಿಂದ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರ್ಗೀಕರಣದ ಹಿನ್ನೆಲೆಯಲ್ಲಿ ತಾಲೂಕಾ ಮಟ್ಟದ ಗಣತಿದಾರರ ತರಬೇತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್, ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಅಶೋಕ್ ಬಸಣ್ಣವರ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಜಗದೇವ್ ಪಾಸೋಡೆ ಅವರು ತರಬೇತಿಯಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಅಶೋಕ್ ಬಸಣ್ಣವರ್ ಮಾತನಾಡಿ, ಸರ್ಕಾರದ ಆದೇಶದಂತೆ ಹಾಗೂ ಜಿಲ್ಲಾಧಿಕಾರಿಗಳ ಆದೇಶದಂತೆ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಎಚ್.ಎನ್. ನಾಗಮೋಹನ್ ದಾಸ್ ಏಕಸದಸ್ಯ ವಿಚಾರಣಾ ಆಯೋಗದಿಂದ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರ್ಗೀಕರಣ 2025ಕ್ಕೆ ಸಂಬಂಧಿಸಿದಂತೆ ಸಮೀಕ್ಷೆ ಸಲುವಾಗಿ ಮೇ 5ರಿಂದ ಮೇ 17ರವರೆಗೆ ಮನೆ ಮನೆಗಳಿಗೆ ಗಣತಿದಾರರು ತೆರಳಿ ಜನಗಣತಿ ಮಾಡಲು ಆಗಮಿಸಿದ್ದಾಗ ಸಾರ್ವಜನಿಕರು ಸ್ಪಂದಿಸಬೇಕು ಎಂದು ಅವರು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ತರಬೇತಿಯಲ್ಲಿ ಅನೇಕ ವಿಚಾರಗಳ ಬಗ್ಗೆ ಗಣತಿದಾರರಿಗೆ ಮಾಹಿತಿಯನ್ನು ನೀಡಲಾಯಿತು.
ನಮಸ್ಕಾರ, ನಾನು ಅಶೋಕ್ ಬಸಣ್ಣವರ್, ಕ್ಷೇತ್ರ ಶಿಕ್ಷಣಾಧಿಕಾರಿ, ಜಮಖಂಡಿ. ಈಗ ತಾನೇ ಸರ್ಕಾರದ ಆದೇಶದ ಮೇರೆಗೆ, ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಆದೇಶದ ಮೇರೆಗೆ ನಾವು ಗೌರವಾನ್ವಿತ ನ್ಯಾಯಮೂರ್ತಿಗಳು ಆಗಿರ್ತಕ್ಕಂಥ ನಾಗಮೋಹನ್ ದಾಸ್ರವರ ಒಂದು ಆಯೋಗದ ಅಡಿಯಲ್ಲಿ ಪರಿಶಿಷ್ಟ ಜಾತಿಗಳ ಒಂದು ಒಳ ಮೀಸಲಾತಿಗೋಸ್ಕರ ಒಂದು ಸಮೀಕ್ಷೆಯನ್ನು ನಾವು ಹಮ್ಮಿಕೊಳ್ಳಿಕ್ಕೆ ಎಲ್ಲ ಶಿಕ್ಷಕರಿಗೆ ತರಬೇತಿಯನ್ನು ಇವತ್ತು ಆಯೋಜನೆ ಮಾಡಿದ್ದೀವಿ. ತೇರದಾಳ ಮತಕ್ಷೇತ್ರ ಮತ್ತು ಜಮಖಂಡಿ ಮತಕ್ಷೇತ್ರದಲ್ಲಿ ಇವತ್ತು ತರಬೇತಿ ಮುಗಿದ ನಂತರ ಎಲ್ಲ ಗಣಿತಿದಾರರು, ಅಂದರೆ ನಮ್ಮ ಶಿಕ್ಷಕ ಸ್ನೇಹಿತರು, 5ನೇ ತಾರೀಕು ಮೇದಿಂದ 17ನೇ ತಾರೀಕು ಮೇದವರೆಗೆ ಅವರು ಮನೆ ಮನೆಗಳಿಗೆ ಭೇಟಿ ಕೊಟ್ಟು, ಅದು ಸಾಮಾನ್ಯ ಮನೆ ಇರ್ಬೋದು ಮತ್ತು ಪರಿಶಿಷ್ಟ ಜಾತಿಯ ಮನೆಗಳು, ಎಲ್ಲ ಮನೆಗಳಿಗೂ ಕೂಡ ಭೇಟಿ ಕೊಡ್ತಾರೆ. ಭೇಟಿ ಕೊಟ್ಟು ಸಾಮಾಜಿಕ, ಆರ್ಥಿಕ ಮತ್ತು ಅವರ ಕೌಟುಂಬಿಕ ಸ್ಥಿತಿಗತಿಗಳ ಕುರಿತು ಕೂಡ ಪ್ರಶ್ನೆಗಳಿರ್ತವೆ. ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಯಾವ ಜಾತಿಗೆ ಸಂಬಂಧಪಟ್ಟಿರೋದು ಅಂತಕ್ಕಂಥದ್ದು. ಜಾತಿಯನ್ನು ಅವರು ಹೇಳಿದ ಮೇಲೆ ಉಪಜಾತಿಯು ಕೂಡ ಇದ್ದರೆ ಉಪಜಾತಿಯನ್ನು ಕೂಡ ನಮೂದು ಮಾಡಲಿಕ್ಕೆ ಅದರಲ್ಲಿ ಅವಕಾಶ ಇರುತ್ತದೆ. ಈಗ ನಾವು ಎಲ್ಲ ಒಂದು ಆಧುನಿಕ ಕಾಲಘಟ್ಟದಲ್ಲಿರೋದ್ರಿಂದ ಎಲ್ಲವೂ ಕೂಡ ಮೊಬೈಲ್ ಆ್ಯಪ್ನಲ್ಲೇ ಅವರು ತುಂಬಬೇಕಾಗಿದೆ. ಮೊಬೈಲ್ ಆ್ಯಪ್ನಲ್ಲಿ ಎಲ್ಲ ಮಾಹಿತಿಯನ್ನು ಅವರು ನಮ್ಮ ಗಣಿತದಾರರು ತುಂಬ್ತಾರೆ. ತುಂಬಿ ಆದಮೇಲೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅದನ್ನು ಪ್ರಿವ್ಯೂ ಮಾಡಿ ನೋಡಲಿಕ್ಕೂ ಕೂಡ ನಿಮಗೆ ಅವಕಾಶ ಇರ್ತದೆ. ಇದಾದಮೇಲೆ ಎರಡನೇ ಒಂದು ಹಂತದಲ್ಲಿ ಮನೆ ಮನೆಗಳಿಗೆ ಭೇಟಿ ಕೊಟ್ಟು ಮಾಹಿತಿಯನ್ನು ತುಂಬುವುದರಿಂದ ಯಾರಾದರೂ ಹೊರಗಡೆ ಉಳ್ಕೊಂಡಿದ್ರೆ ಅಂಥವ್ರಿಗೆ ಮೇ 19ರಿಂದ ಮೇ 21ನೇ ತಾರೀಕುವರೆಗೆ ಅದೇ ಗ್ರಾಮದಲ್ಲಿ ವಿಶೇಷ ಜಾತಿ ಗಣತಿ ಒಂದು ಅಡಿಯಲ್ಲಿ ಕೂಡ ಮಾಡಲಿಕ್ಕೆ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ.
ಇದಾದಮೇಲೆ ಎರಡನೇ ಹಂತದಲ್ಲಿ ಕೂಡ ಅದು ಅವಕಾಶ ಸಿಗದೇ ಇದ್ದರೆ ಮೂರನೇ ಹಂತದಲ್ಲಿ ಮೇ 19ರಿಂದ ಮೇ 23ರ ತನಕ ಅವರು ವೈಯಕ್ತಿಕವಾಗಿರ್ತಕ್ಕಂತಹ ಮಾಹಿತಿಯನ್ನು ಅವರು ಆ್ಯಪ್ ಮುಖಾಂತರ ಅವರೇ ಸ್ವಯಂ ಘೋಷಣೆ ಮಾಡೋ ಮುಖಾಂತರ, ಅಂದರೆ ಮೊದಲನೇ ಮತ್ತು ಎರಡನೇ ಯಾರು ಭಾಗವಹಿಸಿರಲ್ಲ ಅವರಿಗೆ ಮಾತ್ರ ಇದಿರ್ತದೆ. ಅದಕ್ಕೂ ಕೂಡ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಇಷ್ಟು ಮುಖ್ಯವಾಗಿರ್ತಕ್ಕಂಥ ಮಾಹಿತಿ. ಅಲ್ಲೇ ಬಂದಿರತಕ್ಕಂತಹ ಕುಟುಂಬದ ಸಮೀಕ್ಷೆಗೆ ಬಂದಾಗ ಅವರು ಮುಖ್ಯವಾಗಿ ನಮ್ಮ ರೇಷನ್ ಕಾರ್ಡನ್ನು ಕೇಳ್ತಾರೆ. ರೇಷನ್ ಕಾರ್ಡ್ ಇಲ್ಲದೇ ಇದ್ದರೆ ಆಧಾರ್ ಕಾರ್ಡನ್ನು ಕೇಳ್ತಾರೆ. ಅದನ್ನು ಕೊಟ್ಟು ಸಹಕರಿಸಬೇಕು ಎಲ್ಲ ಸಾರ್ವಜನಿಕರು ಮತ್ತು ಕುಟುಂಬದ ಎಲ್ಲ ಸದಸ್ಯರು. ಇಷ್ಟನ್ನು ಹೊರತುಪಡಿಸಿದರೆ ನಮ್ಮ ಎಲ್ಲ ಗಣಿತಿದಾರಿಗೆ ನಾವು ತರಬೇತಿಯನ್ನು ಕೊಟ್ಟಿದ್ದೀವಿ, ಯಾವ ರೀತಿಯಾಗಿ ಮಾಡ್ಬೇಕಂತಕ್ಕಂಥದ್ದನ್ನು ಆ ರೀತಿಯಲ್ಲಿ ಮಾಡಿ ಸರ್ಕಾರಕ್ಕೆ ನಾವು ಸರಿಯಾದ ಕರಾರುವಾಕ್ಕಾದ ಮಾಹಿತಿಯನ್ನು ಕೊಡಲಿಕ್ಕೆ ನಾವು ಈಗಾಗಲೇ ತರಬೇತಿಯನ್ನು ಕೊಟ್ಟಿದ್ದೀವಿ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ, ಇದಕ್ಕಾಗಿ ಎಲ್ಲ ಸಾರ್ವಜನಿಕರು ಸಹಕರಿಸಬೇಕಂತಕ್ಕಂಥ ವಿನಂತಿಯನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ನಮಸ್ಕಾರ.